ಡಾಕ್ಯುಮೆಂಟ್ ತೋರಿಸುವಂತೆ ಅದಕ್ಕಿಂತ ಮೊದಲು ಹೆಲ್ಮೆಟ್ ಧರಿಸು ಎಂದು ಗೋಕಾಕ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಹಲವಾರು ಬಾರಿ ಮನವಿ ಮಾಡಿದರೂ ಸಹ ನಿಯಮ ಉಲ್ಲಂಘಿಸಿ ಹೆಲ್ಮೆಟ್ ಧರಿಸದ ಬೈಕ್ ಸವಾರರಿಗೆ ಗ್ರಾಮೀಣ ಪಿಎಸ್ಐ ನೇತೃತ್ವದಲ್ಲಿ ದಂಡ ವಸೂಲಿ ಮಾಡುವ ಬದಲಾಗಿ ಸ್ಥಳದಲ್ಲಿ ಹೆಲ್ಮೆಟ್ ಖರೀದಿ ತಲೆಗೆ ಧರಿಸುವ ಬಿಸಿ ಮುಟ್ಟಿಸಿದರು. ಗೋಕಾಕದಿಂದ ಫಾಲ್ಸ್ಗೆ ಹೋಗುವ ಮಧ್ಯ ಮಾರ್ಗದಲ್ಲಿ ಗ್ರಾಮೀಣ ಪೊಲೀಸರು ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುತ್ತಿದ್ದವರಿಗೆ ದಂಡ ಭರಿಸಿ, ಇಲ್ಲವಾದರೆ ಹೆಲ್ಮೆಟ್ ತೋರಿಸಿ ಎಂದು ವಾಗ್ವಾದಕ್ಕಿಳಿದ ಸವಾರರಿಗೆ ಪೊಲೀಸರು ಖಡಕ್ಕಾಗಿ ಉತ್ತರಿಸಿದರು. ಪ್ರತಿಯೊಬ್ಬ ಬೈಕ್ ಸವಾರರು ನಿಮ್ಮ ಕುಟುಂಬದ ಸುರಕ್ಷತೆಗಾಗಿ ಮತ್ತು ಆರೋಗ್ಯದ ದೃಷ್ಟಿಯಿಂದ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು ಎಂದು ಬುದ್ಧಿಮಾತು ಹೇಳಿದರು. ಜೊತೆಯಲ್ಲಿ ಸಾರ್ವಜನಿಕರು ಅಗತ್ಯ ಮುಂಜಾಗೃತಾ ಕ್ರಮಗಳೊಂದಿಗೆ ವಾಹನ ಚಲಾಯಿಸಬೇಕು, ಸಂಚಾರ ನಿಯಮಗಳನ್ನು ಪಾಲನೆ ಮಾಡಬೇಕು ಎಂದು ಸಲಹೆ ನೀಡಿದರು. ಇದೇ ಹೊತ್ತಿನಲ್ಲಿ ಬೈಕ್ ಸವಾರನೋರ್ವ ಪೊಲೀಸರ ಕಾರ್ಯಕ್ಕೆ ಶ್ಲಾಘನೀಯ ವ್ಯಕ್ತಪಡಿಸಿದರು.
ಹೆಲ್ಮೆಟ್ ಇಲ್ಲಿ ಇಲ್ಲ ಅಂತ ಏಕೆಸ್ ತರ್ಬಿದವ್ರೆ. ಇಲ್ಲೇ ಹೆಲ್ಮೆಟ್ ಹಾಕೊಂಡು ಹೋಗಂತ ಹೇಳ್ರಿ, ಇಲ್ಲ ಇಲ್ಲಿ ತಂದು ಕೊಡ್ರಿ ಒಂದು ಹೆಲ್ಮೆಟ್ ಹಾಕೊಂಡು ಹೋಗ್ರಿ. ಹಾಂ.
ಪೊಲೀಸರು ಮಾಡೋದು ಒಳ್ಳೆ ಕೆಲಸ ರೀ. ಯಾಕಂದ್ರೆ ಹೆಲ್ಮೆಟ್ ಇಲ್ಲ ಭಾಳ ಜನ ಅಡ್ಡಾಡ್ತಿರ್ತಾರೆ. ಅವ್ರಿಗೆ ಏನರ ಆದ್ರೆ ಅವ್ರ ಹೆಂಡ್ರು ಮಕ್ಕಳು ಅನಾಥ ಆಗ್ತಾವ. ಅದೇ ಮಿಗ್ಲಮ್ ನಮ್ಮಲ್ಲಿ ನಾವು ವಾಲ್ಮೀಕಿ ನಗರಲ್ಲಿ ಒಂದು ಘಟನೆ ಆಗಿತ್ತು. ಜಾಗ ಮೇಲೆ 3 ಮಂದಿ ಕ್ಲಾಸ್ ಆದರು. ಅವ್ರು ಇನ್ನಾದರೂ ಪಾಪ ಅವ್ರ ಹೆಣ್ಮಕ್ಳನ್ನ ನೋಡ್ತೀನಿ ನಾನು, ಅನಾಥ ಆಗಿಬಿಟ್ಟಾವೆಲ್ಲ. ಅದರಿಂದ ಒಳ್ಳೇದು ಕೆಲಸ ಮಾಡತ್ತಾರೆ ಪೊಲೀಸರ. ಅವ್ರಿಗೆ ನಾ ಅಭಿನಂದನೆ ಹೇಳ್ತೀನಿ ಒಳ್ಳೆಯ ಪೊಲೀಸರಿಗೆ.
ಸರ್, ಈಗ ದಂಡದ ಬದಲಾಗಿ ಏನೋ ಹೆಲ್ಮೆಟ್ ತಗೋ ಅಂತ ಹೇಳ್ತಿದ್ದಾರೆ.
ನೋಡಿರಿ, ಹೆಲ್ಮೆಟ್ ತೊಗೊಂಡ್ರೆ ಒಳ್ಳೇದು. ಯಾಕಂದ್ರೆ ಹೆಲ್ಮೆಟ್ ರೊಕ್ಕ ಬರ್ತದ ಹೋಗ್ತದ, ಆದರೆ ಜೀವ ಭಾಳ ಮುಖ್ಯ. ಅದರಿಂದ ಅವ್ರು ಒಳ್ಳೆ ಕೆಲಸ ಮಾಡಕತ್ತಾರೋ. ಅವ್ರಿಗೆ ನಾ PSI ಸಾಹೇಬರಿಗೆ, CPI ಸಾಹೇಬರಿಗೆ ಅವ್ರಿಗೆ ಅಭಿನಂದನೆ ಹೇಳ್ತೀನಿ.
ಸರ್, ತಮ್ಮ ಹೆಸರು?